ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಆಶಿಯನ್ ರಾಷ್ಟ್ರಗಳನ್ನು ಮ್ಯಾಪ್ ಮುಖಾಂತರ ಮತ್ತು ಕೆಲವೊಂದು ಟ್ರಿಕ್ ಮುಖಾಂತರ ಯಾವ ರೀತಿ ನೆನಪಿಡ್ಬೋದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ. ಆಶಿಯನ್ ಅಂದ್ರಪ್ಪ ಅಂದ್ರ ಫುಲ್ ಫಾರ್ಮ್ ನೋಡ್ರಿ, Association of South East Asian Nation ಅಂತಂದೇಳಿ. ಓಕೆನಾ? ಅಂದರೆ ಏಷ್ಯಾದ ಒಂದು ಸೌತ್ ಈಸ್ಟ್ ಬರ್ತಕ್ಕಂಥ ರಾಷ್ಟ್ರಗಳ ಗುಂಪಿಗೆ ನಾವು ಆಶಿಯನ್ ಅಂತ ಕರಿತೀವಿ. ಇನ್ನೊಂದು ಸರಿ ಓದ್ತೀನಿ ಕೇಳ್ರಿ, Association of South East Asian Nation ಅಂತಂದೇಳಿ. ಓಕೆನಾ? ಇದು ಸ್ಥಾಪನೆಯಾಗಿದ್ದು 1967 ಆಗಸ್ಟ್ 8ರಂದು. ಇದರ ಕೇಂದ್ರ ಕಚೇರಿ ಬಂದ್ರ ಇಂಡೋನೇಷ್ಯಾದ ಜಕಾರ್ತದಲ್ಲಿ. ಯಾವ್ದ್ರಿ? ಇಂಡೋನೇಷ್ಯಾದ ಜಕಾರ್ತದಲ್ಲಿ. ಸದಸ್ಯ ರಾಷ್ಟ್ರಗಳು ಎಷ್ಟದ್ರಿ? 10 ಅದವು. ಎಷ್ಟದವು? 10 ಅದವು. ಓಕೆನಾ? ಇಲ್ಲಿ ಮ್ಯಾಪ್ ಕಾಣಿಸುತ್ತನ್ರಿ? ಈ ಮ್ಯಾಪ್ ಕಾಣಿಸುತ್ತಾ? ಭಾರತ ದೇಶ ಬರ್ತೇನ್ರಿ ಆಶಿಯನ್ದೊಳಗ? ಬರಲ್ಲ. ಇದು ಒಂದನೇ ಕಾನ್ಸೆಪ್ಟ್ ನೆನಪಿರ್ಲಿ. ಓಕೆನಾ? ಇಲ್ಲಿದ್ದ ಬರ್ತಕ್ಕಂಥದ್ದು ಎಲ್ಲವಕ್ಕೂ ನಾವು ಸೌತ್ ಈಸ್ಟ್ ಅಂತ ಕರಿತೇವೆ. ಇದು ಬಂದ್ರಪ್ಪ ಅಂದ್ರೆ ಸಾರ್ಕ್. ಇದು ಆಲ್ರೆಡಿ ನಾನು ಸಾರ್ಕ್ ಬಗ್ಗೆ ಹೇಳಿದ್ದೀನಿ ನಿಮ್ಗೆ. ಇದು ಸಾರ್ಕು, ಇದು ಬಂದ್ರಪ್ಪ ಸಾರ್ಕು, ಇಲ್ಲಿ ಬರ್ತಕ್ಕಂಥದ್ದೆಲ್ಲ ಸೌತ್ ಈಸ್ಟ್. ಓಕೆನಾ? ಇಲ್ಲಿ ಮ್ಯಾಪ್ ನೋಡ್ರಿ, ನಿಮ್ಗೆ ಫಸ್ಟು ಇವು ಮ್ಯಾಪ್ ಥ್ರೂ ಒಂದ್ಸಾರಿ ನೋಡ್ರಿ, ಆಮೇಲೆ ಒಂದು ಕತಿ ಬರ್ತೈತಿ, ಆ ಕತಿ ಮುಖಾಂತರ ಪರ್ಫೆಕ್ಟ್ ಮಾಡಿಸ್ತೀನಿ. ಓಕೆನಾ? ಇಲ್ಲಿ ನೋಡ್ರಿ, ಫಸ್ಟ್ ಬರುತ್ತೆ ಯಾವ್ದ್ರದು? ಮಯನ್ಮಾರ್. ನೋಡ್ರಿ, ಮಯನ್ಮಾರ್, ಥೈಲ್ಯಾಂಡ್, ಲಾವೋಸ್. ನೋಡ್ರಿ, Myanmar, Thailand, Laos, Myanmar, Thailand, Laos. ನನ್ನ ಜೊತೆ ನನ್ರಿ ಒಂದ್ಸರಿ, ಮಯನ್ಮಾರ್, ಥೈಲ್ಯಾಂಡ್, ಲಾವೋಸ್. ಇಲ್ಲಿ ಬಂದ್ರ Cambodia, Vietnam, Cambodia, Vietnam, Cambodia, Vietnam. Next Singapore, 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 Singapore. ಓಕೆನಾ? ನೋಡ್ರಿ, Myanmar, Thailand, Laos, Cambodia, Vietnam, Singapore, Cambodia, Vietnam, Singapore, Malaysia, Indonesia, Malaysia, Indonesia, Brunei. ಇಲ್ಲಿ ಬಂದ್ರ ಫಿಲಿಪೈನ್, ಇಲ್ಲಿ ಬಂದ್ರ ಫಿಲಿಪೈನ್. ಓಕೆ, ಒಟ್ಟು ಎಷ್ಟು ರೀ? 10 ದೇಶಗಳು. 10 ದೇಶಗಳು ಈಜೆ ನೆನಪುಳಿತೇವ್ರಿ. ಇನ್ನೊಂದು ಸಾರಿ ನೋಡ್ರಿ, ನಿಮ್ಗೆ ಫುಲ್ಲು ಕ್ಲಿಯರ್ ಆಗುತ್ತಾ. ಮಯನ್ಮಾರ್ ಫಸ್ಟ್ ಮೂರು ಹೇಳ್ರಿ, ಮೂರು ಹೇಳಿದ್ರಪ್ಪ ಆಮೇಲೆ ನಿಮ್ಗೆ ಕ್ಲಿಯರ್ ಆಗಿಬಿಡುತ್ತೆ. Myanmar, Thailand, Laos, Myanmar, Thailand, Laos, Myanmar, Thailand, Laos. ಇಲ್ಲಿ ಬಂದ್ರ Cambodia, Vietnam, Singapore, Cambodia, Vietnam, Singapore, Cambodia, Vietnam, Singapore. ಇಲ್ಲಿ ಬಂದ್ರ ಮಲೇಷಿಯಾ, ಇಲ್ಲಿ ಬಂದ್ರಪ್ಪ Indonesia, Malaysia, Indonesia, Malaysia, Indonesia. ಇಲ್ಲಿ ಬಂದ್ರ ಬ್ರುನೈ, ಇದು ಬಂದ್ರ ಫಿಲಿಪೈನ್. ಓಕೆ, ಒಟ್ಟು 10 ರಾಷ್ಟ್ರಗಳು. ಇದು ಯಾವ ರೀತಿ ಹೇಳ್ತೀವಿ ಅಂದ್ರಪ್ಪ ಅಂದ್ರೆ, ಒಂದೊಂದೇ ನಿಮ್ಗೆ ಹೇಳ್ದಂಗೆಲ್ಲ ದೇಶಗಳು ಎಲ್ಲಿದಾವ ಅಂತಂದೇಳಿ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮ್ಯಾಪ್ ಹಾಕಿದ್ರಿ. ಓಕೆನಾ?
ಇಲ್ಲೊಂದು ಕತಿ ಬರುತ್ತೆ ನೋಡ್ರಿ. ಈ ಕತಿ ಮುಖಾಂತರ 10 ದೇಶಗಳನ್ನು ಕೂಡ ನಾವು ಈಜಿ ನೆನಪಿಡಬಹುದು. ಆ ಕತಿ ಏನಂದ್ರಪ್ಪ ಅಂದ್ರೆ ನೋಡ್ರಿ, ಒಂದೂರಲ್ಲಿ ಮಲ್ಲೇಶ ಅಂತ ರೈತ ಇದ್ದ. ಆ ಮಲ್ಲೇಶನಿಗೆ ತನ್ನ ಲ್ಯಾಂಡಲ್ಲಿ ಶೇಂಗಾ ಬೆಳಿಬೇಕಂತ ಆಸೆ ಆಗಿರ್ತೈತೆ ರೀ. ಆದ್ರೆ ನೀರಾವರಿ ಪದ್ಧತಿ ಇರಲಿಲ್ಲ. ನೀರಾವರಿಗೋಸ್ಕರ ಅವನು ಆ ಹೊಲದಲ್ಲಿ ಕರೆಂಟ್ ಹಾಕ್ಸ್ಬೇಕಿರ್ತೈತಿ. ಕರೆಂಟ್ಗೋಸ್ಕರ ಏನು ಮಾಡ್ತಾನೆ, ಕಂಬ ಹಾಕ್ಸ್ತಾನೆ ರೀ. ಕಂಬ ಹಾಕ್ಸಿ ಎಲ್ಲ ಮಾಡಿದ್ರು ಕೂಡ ಆ ವರ್ಷ ಸರಿಯಾದ ಇಳುವರಿಗೆ ಬರಲೇ ಇಲ್ಲ. ಅವನೇನಾಗುತ್ತಾ, ಲಾಸ್ ಆಗತ್ತೆ ರೀ. ಏನಾಗುತ್ತಾ, ಆ ವರ್ಷ ಲಾಸ್ ಆಗುತ್ತಾ. ಲಾಸ್ ಆದ ತಕ್ಷಣನ ಮೈಯೆಲ್ಲ ನಡಗಕ್ಕೆ ಶುರು ಆಗಿಬಿಡ್ತೈತಿ, ಬ್ರೈನ್ ಎಲ್ಲ ಕೆಟ್ಟೋಗ್ಬಿಡ್ತೈತಿ. ಬ್ರೈನ್ ಕೆಟ್ಟೋಗ್ಬಿಡ್ತೈತಿ. ಅದೇ ಟೈಮ್ನ್ಯಾಗ VA ಬರ್ತಾನ. ಆ ಊರಿನ VA ಬಂದು ಏನು ಮಾಡ್ತಾನ ಅಂದ್ರಪ್ಪ ಅಂದ್ರೆ ಅವನಿಗೆ ಫೈನ್ ಹಾಕ್ತಾನೆ ರೀ. ಫೈನ್ ಹಾಕಿದ ತಕ್ಷಣನ ಅವನ ಜೀವನ ಹಿಂಡ್ದಂಗೆ ಆಗ್ಬಿಡುತ್ತ. ಫೈನ್ ಹಾಕಿ ಮತ್ತೆ ಅವನ ಜೀವ ಹಿಂಡಕ್ಕೆ ಶುರು ಮಾಡಿಬಿಡ್ತಾರ. ಇದು ಗೊತ್ತಾದ್ರೆ ಏನಂದ್ರಪ್ಪ ಅಂದ್ರೆ ಕತಿ, ಒಂದೂರಲ್ಲಿ ಮಲ್ಲೇಶನ ರೈತಿದ್ದ. ಆ ಮಲ್ಲೇಶ ತನ್ನ ಲ್ಯಾಂಡಲ್ಲಿ ಶೇಂಗಾ ಬೆಳಿಬೇಕು ಅನ್ಕೊಂಡಿರ್ತಾನ. ಶೇಂಗಾ ಬೆಳಿಬೇಕು ಅನ್ಕಂದ್ರು ಅವನಿಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಇರೋದಕ್ಕೋಸ್ಕರ ಆ ಹೊಲದಲ್ಲಿ ಕರೆಂಟ್ ಹಾಕ್ಸ್ಬೇಕಾಗಿರ್ತೈತಿ. ಸೊ ಅವ್ನು ಕರೆಂಟ್ಗೋಸ್ಕರ ಏನು ಮಾಡ್ತಾನೆ ರೀ, ಕಂಬ ಹಾಕ್ಸ್ತಾನೆ ರೀ. ಕಂಬ ಹಾಕ್ಸಿ ಹೆಂಗೋ ಮಾಡ್ತಿರ್ತಾನ. ಆದರೆ ಆ ವರ್ಷ ಅವನಿಗೆ ಲಾಸ್ ಆಗುತ್ತಾ. ಲಾಸ್ ಆದ ತಕ್ಷಣ ಮೈಯೆಲ್ಲ ನಡುಕ ಉಂಟಾಗಿಬಿಡ್ತೈತಿ, ಬ್ರೈನ್ ಎಲ್ಲ ಕೆಟ್ಟು ಬಿಡ್ತೈತಿ. ಅದೇ ವರ್ಷ VA ಬರ್ತಾನ. ಊರಿನ VA ಬಂದು ಅದೇ ಟೈಮ್ನಾಗ ಏನು ಮಾಡ್ತಾನ, ಅವನಿಗೆ ಫೈನ್ ಹಾಕ್ತಾನ. ಯಾಕಂದ್ರಪ್ಪ ಅಂದ್ರೆ ಆ ಒಂದು ಕಂಬನ ಆ ಪರ್ಮಿಷನ್ ಇಲ್ಲಾರ್ದ ಹಾಕಿರ್ತಾರೆ, ಅದಕ್ಕೋಸ್ಕರ ಅವ್ನು ಫೈನ್ ಹಾಕಿ ನೆಕ್ಸ್ಟ್ ಏನಾಗುತ್ತಾ, ಅವನಿಗೆ ಜೀವ ಹಿಂಡ್ದಂಗೆ ಆಗುತ್ತೆ. ಈ ಕತೆ ನೆನಪುಳ್ತಿ ಅನ್ಕೊಳದ್ನ. ಇನ್ನೊಂದು ಸಾರಿ ನೋಡ್ರಿ, ಮಲೇಷ್ಯಾದಿಂದ ಮಲೇಷ್ಯಾ ನೆನಪಿಡ್ರಿ, ಲ್ಯಾಂಡ್ಲಿಂದ ಥೈಲ್ಯಾಂಡ್ ನೆನಪಿಡ್ರಿ, ಶೇಂಗಾಯಿಂದ ಸಿಂಗಾಪುರ್ ನೆನಪಿಡ್ರಿ, ಕಂಬಲಿಂದ ಕಾಂಬೋಡಿಯಾ ನೆನಪಿಡ್ರಿ, ಲಾಸಿಂದ ಲಾವೋಸ್ ನೆನಪಿಡ್ರಿ, ಮೈಯಿಂದ ಮಯನ್ಮಾರ್ ನೆನಪಿಡ್ರಿ, ಬ್ರೈನಿಂದ ಬ್ರೂನೆ ನೆನಪಿಡ್ರಿ, VA ಇಂದ ವಿಯೆಟ್ನಾಂ ನೆನಪಿಡ್ರಿ, ಫೈನಿಂದ ಫಿಲಿಪೈನ್ ನೆನಪಿಡ್ರಿ, ಇಂಡೋಲಿಂದ ಇಂಡೋನೇಷ್ಯಾ ನೆನಪಿಡ್ರಿ. ಓಕೆನಾ? ಇದೇ ನೆನಪುಳ್ದಿಲ್ಲಪ್ಪ, ಸಿಂಪಲ್. ಇಲ್ಲಿ ಮ್ಯಾಪ್ಗೆ ಬರ್ರಿ. Myanmar, Thailand, Laos, Myanmar, Thailand, Laos, Cambodia, Vietnam, Singapore, Cambodia, Vietnam, Singapore, Malaysia, Indonesia, Malaysia, Indonesia, Malaysia, Indonesia, Brunei, Philippine, Brunei, Philippine. ಮೊಟ್ಟ ಮೊದಲ ಸಮ್ಮಿಟ್ ಎಲ್ಲಿ ನಡೀತದೆ ಅಂದ್ರಪ್ಪ ಅಂದ್ರೆ 1976 ಬಾಲಿ ರೀ. ಬಾಲಿಯಲ್ಲಿ ಕಂಡು ಬರ್ತಾ, ಇಂಡೋನೇಷ್ಯಾದಲ್ಲಿ ಬಾಲಿ ಕಂಡು ಬರ್ತೈತಿ. ಆ ಬಾಲಿಯಲ್ಲಿ ಮೊದಲ ಸಮ್ಮಿಟ್ ನಡೀತೈತಿ. ಓಕೆನಾ? ನಾ ಕರೆಂಟ್ ಅಫೇರ್ಸ್ ಯಾಕೆ ಅಪ್ಡೇಟ್ ಮಾಡವಲ್ಲ ಅಂದ್ರಪ್ಪ ಅಂದ್ರೆ ಇದು ಸ್ಟ್ಯಾಟಿಕ್ GK point ರೀ. ವಿಡಿಯೋ ನೋಡಿದವರು ಯಾವ ಟೈಮ್ ನೋಡ್ತಂದು ಯಾರಿಗೆ ಗೊತ್ತಾಗುತ್ತೆ ರೀ. ಸೊ ಸ್ಟ್ಯಾಟಿಕ್ GK ಪಾಯಿಂಟ್ನ ನೀವು ಈ ವರ್ಷ ವಿಡಿಯೋ ನೋಡ್ತಿರಲ್ಲ, ಆ ವರ್ಷ ಸಮ್ಮಿಟ್ ಎಲ್ಲಿ ನಡೀತು, ಯಾವಾಗ ನಡೀತು ಅಂತಂದೇಳಿ ನೀವು ಅಪ್ಡೇಟ್ ಮಾಡ್ಕೋಬೇಕು. ಓಕೆನಾ? ವಿಡಿಯೋ ಅರ್ಥ ತನಕ ಎಲ್ಲರಿಗೂ thank you very much.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.